ಈಗ ಇವತ್ತು ನನ್ನ ಪರ್ಸನಲ್ ಕೆಲಸದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಏನಂದ್ರೆ, ನನ್ಗೆ ಅಲ್ಲಿ ಹೋಗಿದ್ಮೇಲೆ ಸೀರಿಯಸ್ಲಿ ಪೊಲೀಸ್ ಸ್ಟೇಷನ್ ಬಗ್ಗೆ ಇದ್ದ ಒಂದು ಅಭಿಪ್ರಾಯನೇ ಚೇಂಜ್ ಆಯಿತು. ನಾನು ನನಗೆ ಮಾಡಬೇಕಾಗಿದ್ದ ಕೆಲಸಕ್ಕೆ ಅವರು ಒಂದು ರೂಪಾಯಿ ದುಡ್ಡನ್ನ ಕೇಳಲಿಲ್ಲ. ಯೂಶಲಿ ನಾನು ಕೇಳಿದ ಪ್ರಕಾರ ದುಡ್ಡು ಇಸ್ಕೋತಾರೆ ಆ ಕೆಲಸಗಳಿಗೆ ಅಂತ ಕೇಳ್ಪಟ್ಟಿದ್ದೆ. ಬಟ್ ಅವ್ರ ನನ್ನ ಹತ್ರ ಒಂದು ರೂಪಾಯಿ ಕೇಳಲಿಲ್ಲ. ಅಂಡ್ ಮೋಸ್ಟ್ ಸರ್ಪ್ರೈಸಿಂಗ್ ಅನ್ಸಿದ್ದು, ಈ ನಾರ್ಮಲಿ ಒಂದು ಸರ್ವಿಸ್ ಕಾಲ್ಸ್ ಆದ್ಮೇಲೆ ಒಂದು ಏನೋ ಫೀಡ್ಬ್ಯಾಕ್ ರೇಟಿಂಗ್ ಕಾಲ್ಸ್ ಅಂತ ನಮ್ಗೆ ಇರುತ್ತೆ, ಈ ಈ ಸರ್ವಿಸ್ ಹೇಗಿತ್ತು ಒಂದು ರೇಟಿಂಗ್ ಕೊಡಿ ಅಂತ. ಆ ರೀತಿ ಒಂದು service rating even police station ಕೂಡ ಇತ್ತು. ಅದು ಸರ್ಪ್ರೈಸ್ ಆಯ್ತು ನನಗೆ. ನೀವು ಏನಂದ್ರೆ ಬರ್ಬ ಹೊರಗೆ ಬರ್ಬೇಕಾದ್ರೆ ನಮಗೆ ಕೇಳಿದ್ರು ಅಲ್ಲಿರೋ ಏನೋ ಪೊಲೀಸ್ ಅವರು ಒಬ್ರು, ರೇಟಿಂಗಿಗೆ ಒಂದು ಲಿಂಕ್ ಕಳಿಸ್ಬಿಟ್ಟು ಅದನ್ನ ಅಲ್ಲಿ ಅದರಲ್ಲಿ ನಾವು ಫೀಡ್ಬ್ಯಾಕ್ ಕೂಡ ಕೇಳಿದ್ರು. ನೀವು ಇದು ಯಾರ ಜೊತೆ ಇಂಟ್ರಾಕ್ಟ್ ಮಾಡಿದ್ರಿ, ಯಾವ ಎಸ್ ಪಿ ಅಥವಾ ಯಾವ ಸಬ್ ಇನ್ಸ್ಪೆಕ್ಟರ್, ಆ ಇನ್ಸ್ಪೆಕ್ಟರ್, ಯಾವ ಪಿ ಸಿ, ಯಾರ ಜೊತೆ ಇಂಟ್ರಾಕ್ಟ್ ಮಾಡಿದ್ರಿ, ಅವ್ರ ಜೊತೆ I mean ರೂಡಾಗಿ ಮಾತಾಡಿದ್ರ, ನಿಮ್ಗೆ ಏನಾದ್ರು ಲಂಚ ಕೇಳಿದ್ರ, ನೀವು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರೋಕ್ಕೆ ಭಯ ಪಡ್ಕೋತೀರಾ ಇಲ್ವಾ? ಸೊ ಈ ರೀತಿ ಎಲ್ಲ ಸ- ಒಂದು ಕ್ವಶನ್ಗಳಿತ್ತು ಮತ್ತೆ ಫೀಡ್ಬ್ಯಾಕ್ ಇತ್ತು. ಫೈನಲಿ ಏನು ರೇಟಿಂಗ್ ಕೊಡ್ತೀರಾ ಅನ್ನೋದೊಂದಿತ್ತು. ಸೊ ಅದನ್ನ ನೋಡಿ ಸೀರಿಯಸ್ಲಿ ಒಂದು ಆ, ಆಶ್ಚರ್ಯನೂ ಆಯ್ತು, ಖುಷಿನೂ ಆಯ್ತು. ಸೊ I think ಯಾರು ಮಾಡಿದ್ರೋ ಗೊತ್ತಿಲ್ಲ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅನಿಸ್ತು.